ಪಶುವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಹದಿನಾಲ್ಕನೇ ಘಟಿಕೋತ್ಸವ ಸಮಾರಂಭವನ್ನು ನಿನ್ನೆ ಬೀದರ್ನಲ್ಲಿ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ.ವೆಂಕಟೇಶ್ ಉದ್ಘಾಟಿಸಿದರು. ಈ ವೇಳೆ ಕರ್ನಾಟಕ ಪಶುವೈದ್ಯಕೀಯ ಹಾಗೂ ಪಶು ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಕುಲಪತಿಗಳಾದ ಪ್ರೊಫೆಸರ್ ಕೆ.ಸಿ.ವೀರಣ್ಣ, ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಸಚಿವ ಕೆ.ವೆಂಕಟೇಶ್ ಪದವಿ ಪಡೆದ ವಿದ್ಯಾರ್ಥಿಗಳು ಹೈನು ಮತ್ತು ಮೀನುಗಾರಿಕೆ ವಿಜ್ಞಾನಗಳಲ್ಲಿ ಪರಿಣಿತಿ ಹೊಂದಿದ್ದು ರಾಷ್ಟ್ರಕ್ಕೆ ಅಗತ್ಯವಾದ ಸೇವೆ ಸಲ್ಲಿಸಲು ಜ್ಞಾನವನ್ನು ಬಳಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಪಶುವೈದ್ಯಕೀಯ, ಹೈನು ಮತ್ತು ಮೀನುಗಾರಿಕೆ ವಿಜ್ಞಾನಗಳಲ್ಲಿ ಪರಿಣಿತಿಯನ್ನು ಹೊಂದಿದ್ದೀರಿ ಮತ್ತು ನಮ್ಮ ರಾಷ್ಟ್ರಕ್ಕೆ ಅಗತ್ಯವಾದ ಬದಲಾವಣೆಯನ್ನು ತರಲು ಈ ಜ್ಞಾನವನ್ನು ಬಳಸಿಕೊಳ್ಳುವುದು ನಿಮ್ಮ ಆದ್ಯ ಕರ್ತವ್ಯವಾಗಿದೆ. ನಮ್ಮ ಪದವೀಧರರು ನಮ್ಮ ಸಂಬಂಧಿತ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿರಲು ನಿರಂತರವಾಗಿ ವಿಕಸನಗೊಳ್ಳಬೇಕು, ನೈಜ ಪ್ರಪಂಚದ ಉದ್ಯಮದ ಪ್ರಸ್ತುತತೆಯಿಂದ ತುಂಬಿರಬೇಕು ಮತ್ತು ಉದ್ಯಮಶೀಲತೆಯ ಮನೋಭಾವವನ್ನು ಹೊಂದಿರಬೇಕು.
Professor ಕೆ.ಸಿ.ವೀರಣ್ಣ ವಿಶ್ವವಿದ್ಯಾಲಯದಿಂದ ಒಟ್ಟು ತೊಂಬತ್ತಾರು ಚಿನ್ನದ ಪದಕಗಳನ್ನು ನೀಡಲಾಯಿತು.
Seventeenth inspectoral joint victories for Daily Science College
ಆರುನೂರ ಮೂವತ್ನಾಲ್ಕು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಿದ್ದು, ಅದರಲ್ಲಿ ನಾನೂರ ಹತ್ತೊಂಬತ್ತು ಸ್ನಾತಕ ಪದವೀಧರರು, ನೂರ ಎಂಬತ್ತೇಳು ಸ್ನಾತಕೋತ್ತರ ಹಾಗೂ ಇಪ್ಪತ್ತೆಂಟು ಡಾಕ್ಟರೇಟ್ ಪದವೀಧರರು ಸೇರಿದ್ದಾರೆ ಎಂದು ಮಾಹಿತಿ ನೀಡಿದರು.
and sixth position javelin and hundred meter and fifth place in mixed relay.
ದೂರದರ್ಶನದೊಂದಿಗೆ ಒಂಬತ್ತು ಚಿನ್ನದ ಪದಕ ಪಡೆದ ವಿದ್ಯಾರ್ಥಿ ಆದಿತ್ಯ ಚಿದಾನಂದ ಪ್ರಸ್ತುತ ಬೆಂಗಳೂರಿನಲ್ಲಿ ಸ್ನಾತಕೋತ್ತರ ಪದವಿಯನ್ನು ವೆಟರ್ನರಿ ಸರ್ಜರಿ ವಿಷಯದಲ್ಲಿ ಮಾಡುತ್ತಿದ್ದು, ನಂತರ ಪೆಟ್ ಪ್ರಾಕ್ಟೀಸ್ ಕಡೆ ಹೋಗುವ ಆಕಾಂಕ್ಷೆ ಇದೆ.
ಬೂಮ್ ಆಗ್ತಾ ಇದೆ ಇವಾಗ, ತುಂಬ ಗ್ರೋ ಆಗ್ತಾ ಇದೆ. ಫೈವ್ ಇಯರ್ಸ್ ಬ್ಯಾಕ್ ಇದೆ ಅಂದ್ಕೊಂಡು ಪ್ರೊಫೆಷನ್ ಎಂಟರ್ ಆಗಿದ್ದು, ಇನ್ನು ಮುಂದೆ ನೆಕ್ಸ್ಟ್ ಟೆನ್ ಇಯರ್ಸಲ್ಲಿ ತುಂಬ ಗ್ರೋ ಆಗುತ್ತೆ ಅಂತ ಅಂದಿದ್ದಾರೆ. ಸೊ ಅದೇ ನೆಕ್ಸ್ಟ್ ಜನ್ರೇಷನ್ಗೆಲ್ಲ ಸ್ವಲ್ಪ ಎಲ್ಲರೂ ವೆಟರ್ನರಿ ಕನ್ಸಿಡರ್ ಮಾಡೋ ಮಾಡಲಿ ಪ್ಲೀಸ್.
ತಮ್ಮ ಸಾಧನೆಗೆ ಕಾರಣರಾದ ಪೋಷಕರು ಹಾಗೂ ಸ್ನೇಹಿತರಿಗೆ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
ಆ್ಯಂಡ್ ತುಂಬ ಸ್ಕೋಪ್ ಇದೆ, ತುಂಬ ಪೊಟೆನ್ಷಿಯಲ್ ಇದೆ ಮತ್ತು ತುಂಬ ಗ್ರೋ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಫಸ್ಟ್ ಕ್ರೆಡಿಟ್ ಎಲ್ಲ ಫುಲ್ ಫ್ಯಾಮ್ಲಿಗೆ, ಅಮ್ಮ ಅಪ್ಪಗೆ ಮತ್ತು ತಂಗಿಗೆ ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈವನ್ ವೈಲ್ ಸ್ಟಡಿಯಿಂಗ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ big big thank you to everybody.